ಸ್ನೇಹಿತರೆ, ಒಂದು ಹಾಸ್ಟೆಲ್ನಲ್ಲಿ ನೂರು ವಿದ್ಯಾರ್ಥಿಗಳಿರ್ತಾರೆ. ಅಲ್ಲಿ ಎಲ್ಲರಿಗೂ ಬೆಳಗಿನ ಉಪಹಾರವಾಗಿ ಬ್ರೆಡ್ ಆ್ಯಂಡ್ ಬಟರನ್ನು ಕೊಡ್ತಾ ಇರ್ತಾರೆ. ಆದರೆ ಆ ನೂರು ವಿದ್ಯಾರ್ಥಿಗಳಲ್ಲಿ ಎಂಬತ್ತು ವಿದ್ಯಾರ್ಥಿಗಳಿಗೆ ಅವರು ಕೊಡುತ್ತಿದ್ದ ಉಪಹಾರದ ಬಗ್ಗೆ ಅಸಮಾಧಾನ ಇರುತ್ತೆ. ಪ್ರತಿದಿನ ಬ್ರೆಡ್ ಮತ್ತು ಬಟರನ್ನು ತಿಂದು ಅವರು ಬೇಸತ್ತು ಹೋಗಿರ್ತಾರೆ. ಒಂದು ದಿನ ಅಸಮಾಧಾನ ಹೊಂದಿದ್ದ ಎಲ್ಲ ಎಂಬತ್ತು ವಿದ್ಯಾರ್ಥಿಗಳು ಸೇರಿ ಹಾಸ್ಟೆಲ್ ವಾರ್ಡನ್ ಬಳಿ ದೂರು ಕೊಡ್ತಾರೆ ಮತ್ತು ಉಪಹಾರದ ಬದಲಾವಣೆಗಾಗಿ ಒತ್ತಾಯಿಸ್ತಾರೆ. ಇದರಲ್ಲಿ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಯಾವುದೇ ತೊಂದರೆ ಇರದ ಕಾರಣ ಅವರು ತಟಸ್ಥವಾಗಿ ಉಳಿತಾರೆ. ಈ ಎಂಬತ್ತು ವಿದ್ಯಾರ್ಥಿಗಳು ಕೊಟ್ಟ ದೂರನ್ನು ಪರಿಗಣಿಸಿದ ಹಾಸ್ಟೆಲ್ ವಾರ್ಡನ್ ವಿದ್ಯಾರ್ಥಿಗಳ ಬಳಿ ಕೆಲವು ಆಯ್ಕೆಗಳನ್ನು ಇಟ್ಟು ನಿಮಗೆ ಇಷ್ಟವಾದ ಡಿಶನ್ನು ಆಯ್ಕೆ ಮಾಡಿ ವೋಟ್ ಮಾಡಲು ತಿಳಿಸ್ತಾರೆ ಮತ್ತು ಯಾವುದಕ್ಕೆ ಹೆಚ್ಚು ವೋಟ್ ಬರುತ್ತೋ ಆ ಒಂದು ಡಿಶನ್ನು ಪ್ರತಿದಿನ ಉಪಹಾರವಾಗಿ ನೀಡಲಾಗುತ್ತೆ ಅಂತ ತಿಳಿಸ್ತಾರೆ. ವೋಟಿಂಗ್ ಶುರು ಆಗುತ್ತೆ. ಮೊದಲು ಕೊಡುತ್ತಿದ್ದ ಉಪಹಾರದ ಬಗ್ಗೆ ಯಾವುದೇ ತೊಂದರೆ ಇರದ ಇಪ್ಪತ್ತು ವಿದ್ಯಾರ್ಥಿಗಳು ಬ್ರೆಡ್ ಆ್ಯಂಡ್ ಬಟರ್ಗೆ ವೋಟ್ ಮಾಡ್ತಾರೆ. ಉಳಿದ ಎಂಬತ್ತು ವಿದ್ಯಾರ್ಥಿಗಳು ತಮ್ಮ ತಮ್ಮ ಆಯ್ಕೆಗಳನ್ನು ಮಾಡುತ್ತಾ ಹದಿನೆಂಟು ವೋಟ್ಸ್ ನ್ಯೂಡಲ್ಸ್ ಅಂತಲೂ, ಹದಿನಾರು ವೋಟ್ಸ್ ಎಗ್ ಟೋಸ್ಟ್, ಹದಿನೈದು ವೋಟ್ಸ್ ಸ್ಯಾಂಡ್ವಿಚ್, ಹೀಗೆ ಎಲ್ಲ ಎಂಬತ್ತು ವಿದ್ಯಾರ್ಥಿಗಳು ತಮ್ಮ ತಮ್ಮ ಆಯ್ಕೆಗಳನ್ನು ಮಾಡ್ತಾರೆ. ಆದರೆ ಕೊನೆಗೆ ಇಪ್ಪತ್ತು ವೋಟ್ ಗಳಿಸಿದ ಬ್ರೆಡ್ ಆ್ಯಂಡ್ ಬಟರ್ ಹೆಚ್ಚು ವೋಟ್ ಗಳಿಸಿದ ಡಿಶ್ ಆಗಿ ಹೊರಹೊಮ್ಮುತ್ತೆ. ಮತ್ತೆ ಪ್ರತಿದಿನ ಬೆಳಗಿನ ಉಪಹಾರವಾಗಿ ಬ್ರೆಡ್ ಆ್ಯಂಡ್ ಬಟರನ್ನು ನೀಡಲಾಗುತ್ತೆ. ಸ್ನೇಹಿತರೆ, ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾದ ವಿಷಯ ಏನು ಅಂತ ಅಂದರೆ, ಒಂದು ವಿಷಯದ ಬಗ್ಗೆ ಎಂಬತ್ತು ಪರ್ಸೆಂಟ್ ಜನರಿಗೆ ಅಸಮಾಧಾನವಿದ್ದರೂ ನಾವು ಒಗ್ಗಟ್ಟಿನಿಂದ ಉಳಿಯಲಿಲ್ಲ ಎಂದರೆ ಉಳಿದ ಇಪ್ಪತ್ತು ಪರ್ಸೆಂಟ್ ಜನರು ಮಾಡಿದ ಆಯ್ಕೆ ನಮ್ಮನ್ನು ಆಳ್ತವೆ. ನಮ್ಮ ಚುನಾವಣೆಗಳಲ್ಲಿ ಆಗುವುದು ಕೂಡ ಹೀಗೇನೆ. ಜಾತಿ, ಧರ್ಮ, ಭಾಷೆ ಎಂದು ನಾವು ಒಡೆದು ಹೋಗಿ ಕೊನೆಗೆ ಇಪ್ಪತ್ತು ಪರ್ಸೆಂಟ್ ಜನರು ಆಯ್ಕೆ ಮಾಡಿದ ಜನನಾಯಕರಿಂದ ಆಳಲ್ಪಡ್ತೇವೆ. ವಿಷಯ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಇನ್ನಷ್ಟು ಈ ರೀತಿಯ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.